ಇವತ್ತು ದಲಿತ ಸಮುದಾಯ ಇಡೀ ಭಾರತ ಖಂಡದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಯಾಕೆ ಆಚರಣೆ ಮಾಡಬೇಕು? ಈಗ ಭೀಮಾ ಕೋರೆಗಾಂವ್ ವಿಚಾರ ಇಲ್ಲಿ ಹೆಚ್ಚು ಕಮ್ಮಿ ಒಂದು 5-6% ಬಿಟ್ಟರೆ ಅನೇಕ ತಿಳ್ಕೊಳಲ್ಲ. ಸಮುದಾಯ ಇವತ್ತು 1 ಕೋಟಿಗಿಂತ ಹೆಚ್ಚು ಸಂಖ್ಯೆ ಜನಸಂಖ್ಯೆ ಇದ್ದೀವಿ. ಆದರೂ ಕೂಡ ಇವತ್ತು ಆ ವಿಚಾರವನ್ನ ತಿಳ್ಕೊಳಲ್ಲ. ಆದರೆ ಬೆರಳೆಣಿಕೆಯಷ್ಟು ಜನ ಪ್ರಾಮಾಣಿಕವಾಗಿ ಇವತ್ತು ಇಡೀ ಭಾರತ ದೇಶದಲ್ಲಿ ಕೋಟಿ ಕೋಟಿ ಜನರು ಚಳುವಳಿಗಳಲ್ಲಿರ್ತಕ್ಕಂಥವ್ರು ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ, ಭೀಮಾ ಕೋರೆಗಾಂವ್ ವಿಚಾರವನ್ನ ತಿಳ್ಕೊಂತ ಇದ್ದಾರೆ. ಅದೇ ರೀತಿ ನೀವು ತಿಳ್ಕೊಳೋದಕ್ಕೆ ಬಂದಿರೋದಕ್ಕೆ ಮತ್ತೊಮ್ಮೆ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಈಗ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಹೆಂಗಾಯ್ತು, ಎಲ್ಲಾಯ್ತು, ಇದರ ಹಿನ್ನೆಲೆ ಏನಂದ್ರೆ, ನಾವು 207ನೇ ವರ್ಷಕ್ಕೆ ಹಿಂದಕ್ಕೆ ಹೋಗೋಣ. 207 ವರ್ಷಗಳ ಹಿಂದಕ್ಕೆ ಹೋದಾಗ ದಲಿತರ ಸ್ಥಿತಿ ಅವತ್ತೇನಿತ್ತು? ದಲಿತರ ಸ್ಥಿತಿ ಅವತ್ತು ಯಾವ ರೀತಿ ಇತ್ತಂದ್ರೆ, ಮಧ್ಯಾಹ್ನ 2 ಗಂಟೆಗೆ ಬರಬೇಕಾಗಿತ್ತು ದಲಿತರು. ಬೇರೆ ಏನನ್ನ ಸಾಮಾನು ಪರ್ಚೇಸ್ ಮಾಡೋದಕ್ಕೆ, ಓಡಾಡೋದಕ್ಕೆ, ಬೀದಿಗಳಲ್ಲಿ ಬರೋದಕ್ಕೆ 12 ಗಂಟೆಗೆ ಬರಬೇಕಾಗಿತ್ತು. ಏ ಚೇರ್ ಎತ್ತಬೇಡಪ್ಪ. ಈಗ ಬಾಂಬೆನಲ್ಲಿರ್ತಕ್ಕಂಥ ಪೇಶ್ವೆ ರಾಜರ ಆಡಳಿತ, ಎರಡನೇ ಬಾಜಿರಾಯ ಆಡಳಿತ ಹೆಂಗಿತ್ತಂದ್ರೆ, ಆಗ ಪ್ರಾಂತ್ಯವಾರು, ಇಡೀ ಭಾರತ ದೇಶದಲ್ಲಿ ಪ್ರಾಂತ್ಯವಾರ ಇತ್ತು. 207 ವರ್ಷಗಳಲ್ಲಿ ದಲಿತರ ಬದುಕು ಹೆಂಗಿತ್ತು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿರಲಿಲ್ಲ. ಆಗ ದಲಿತರು 12 ಗಂಟೆಗೆ ಬರಬೇಕಾಗಿತ್ತು. ಮತ್ತೆ ಸುಮ್ಮನೆ ಬರೋದಲ್ಲ, ಕಾಲಿಗೆ ಎರಡು ಪರಕೆಗಳನ್ನು ಕಟ್ಕೊಬೇಕಾಗಿತ್ತು, ಮಡಿಕೆ ಕತ್ತಿಗೆ ಹಾಕ್ಕೊಬೇಕಾಗಿತ್ತು, ಆಮೇಲೆ ಹರಿದೋಗಿರೋ ಬಟ್ಟೆ ಹಾಕ್ಕೊಬೇಕಾಗಿತ್ತು, ಮಹಿಳೆಯರು ಅರ್ಧ ಬಟ್ಟೆ ಹಾಕ್ಕೊಬೇಕಾಗಿತ್ತು. ಯಾವುದೇ ಒಡವೆ, ವಸ್ತ್ರ, ಆಸ್ತಿಗಳನ್ನ, ಆಮೇಲೆ ಎಜುಕೇಶನ್ನ ಏನೂ ಹೊಂದಂಗಿಲ್ಲ ಅಂತ ಸ್ಥಿತಿ. ಪರಕೆ ಯಾಕೆ ಕಟ್ಕೊಬೇಕು? ಹೆಜ್ಜೆಗಳನ್ನ ಅದು ಗುಡ್ಸ್ಕೊಂಡು ಹೋಗ್ಬೇಕು. ಮನು ಸಂವಿಧಾನ, ಆವತ್ತಿನ ರಾಜರ ಆಡಳಿತ. ಹಂಗಾಗಿ ಪರಕೆಗಳನ್ನ ನಮ್ಮ ನಮ್ಮ ಹೆಜ್ಜೆ ಆ ಪರಕೆಗಳನ್ನ ಗುಡ್ಸ್ಕೊಂಡು ಹೋಗ್ಬೇಕಾಗಿತ್ತು ಮಧ್ಯಾಹ್ನ 12 ಗಂಟೆಗೆ. ಯಾಕಂದ್ರೆ ನಮ್ಮ ನೆರಳು ಭೂಮಿ ಮೇಲೆ ಬೀಳಂಗಿರ್ಲಿಲ್ಲ. ಆ ಭೂಮಿ ಮೇಲೆ ಬಿದ್ದರೂ ಕೂಡ ಅದರಲ್ಲಿ ನಡೆದಾಡ್ತಕ್ಕಂಥ ಅವರಿಗೆ ಮೈಲಿಗೆ ಆಗ್ತಾ ಇರ್ತಕ್ಕಂಥ ಅನ್ನೋ ಒಂದು ಕಟು ಸಂವಿಧಾನವನ್ನ, ಮನು ಸಂವಿಧಾನವನ್ನ ಅಂದಿನ ಕಾಲದಲ್ಲಿ ಮಾಡಿದ್ರು. ಆವತ್ತು ಈ ಸಮುದಾಯ ಲಕ್ಷಾಂತರ ಜನ ಇದ್ರೂ ಕೂಡ ಧ್ವನಿ ಇರಲಿಲ್ಲ, ಅಕ್ಷರ ಜ್ಞಾನ ಇರಲಿಲ್ಲ. ಆಗ ಏನಾಯಿತು? ಬ್ರಿಟಿಷ್ ಆಡಳಿತದವರು, ಬ್ರಿಟಿಷ್ನವರು ಭಾರತ ದೇಶಕ್ಕೆ ಬಂದಿದ್ರು. ಉತ್ತರ ಭಾರತವನ್ನ ಆಲ್ಮೋಸ್ಟ್ ಆಲು ಅವರು ಆಕ್ರಮಿಸ್ಕೊಂಡಿದ್ರು. ದಕ್ಷಿಣ ಭಾರತಕ್ಕೆ ಬಂದಿದ್ರು. 1817ನೇ ಇಸ್ವಿನಲ್ಲಿ ಮಹಾರ್ ಸೈನಿಕರು ಸುಮಾರು 500 ಜನ ಸೈನಿಕರು ಎರಡನೇ ಬಾಜಿರಾಯನ ಹತ್ರ ಹೋಗಿ ಕೇಳ್ತಾರೆ. ದಲಿತ ಸಮುದಾಯದ ಹೆಣ್ಣು ಮಕ್ಕಳನ್ನ ಮಾನಭಂಗ ಮಾಡ್ತಾ ಇದ್ರು ಅವತ್ತು. ಯಾರೂ ಕೂಡ ಧ್ವನಿಯನ್ನ ಎತ್ತಂಗಿರ್ಲಿಲ್ಲ. ದಲಿತರ ನೀವು ನಮಗೆ ನೀವು ಹುಟ್ಟಿರೋದೇ ನಮ್ಮ ಸೇವೆ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ರು. ಎರಡನೇ ಬಾಜಿರಾಯನ ಹತ್ರ ಹೋಗ್ತಾರೆ ಸಿದ್ದು ನಾಯಕ್ ನಾಕ ಮತ್ತೆ ಅವರ ತಂಡದವರು ಒಂದು 20-30 ಜನ ಯುವಕರು ಹೋಗಿ ಕೇಳ್ತಾರೆ, ಆತನಿಗೆ ಕೇಳ್ತಾರೆ. ಆವತ್ತಿನ ಏನು ರಾಜರು ಏನಿದ್ರು ಎರಡನೇ ಬಾಜಿರಾಯ ಅವನಿಗೆ ಕೇಳ್ತಾರೆ, ಇಲ್ಲ ನೀವು ಮಾಡ್ತಕ್ಕಂಥದ್ದು ಸರಿ ಇಲ್ಲ, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಮಾನಭಂಗಗಳನ್ನು ಮಾಡೋದನ್ನ ನೀವು ತಡಿಬೇಕು, ಮತ್ತೆ ನಮಗೆ ಓಡಾಡಲು ಇಲ್ಲಿ ಏನು ಕೆಲಸ ಕಾರ್ಯ ನಿರ್ವಹಣೆ ಮಾಡಲು ಬದುಕನ್ನ ಬದುಕೋದಕ್ಕೆ ಅವಕಾಶವನ್ನ ಕೊಡಬೇಕು ಅಂತ ಕೇಳ್ತಾರೆ. ಆಗ ಹೇಳ್ತಾನೆ ಎರಡನೇ ಬಾಜಿರಾಯ, ನಿಮ್ಮ ಹೆಣ್ಣು ಮಕ್ಕಳು ಇರೋದೇ ನಮಗಾಗಿ, ನಾವು ಸುಖ ಅನುಭವಿಸೋದಕ್ಕಾಗಿ, ನೀವು ಇರೋದೇ ನಮ್ಮ ಕೆಲಸಗಳನ್ನ ಮಾಡೋದಕ್ಕಾಗಿ, ಯಾವುದೇ ಕಾರಣಕ್ಕೂ ನಮ್ಮ ಸರಿ ಸಮಾನವಾಗಿ ನೀವು ಬರಂಗಿಲ್ಲ, ನೀವು ಯಾವುದೇ ಆಡಳಿತ ನಡೆಸಂಗಿಲ್ಲ, ಜೀವನ ನಿರ್ವಹಣೆ ಮಾಡಂಗಿಲ್ಲ ಅನ್ನೋ ಪ್ರಶ್ನೆಯನ್ನ ಆನ್ಸರ್ ಅನ್ನ ಸಿದ್ದನಾಕ ಹೇಳ್ಬಿಡ್ತಾರೆ. ಅದು ಹೇಳಿದ ನಂತರ 1817ನೇ ಇಸ್ವಿನಲ್ಲಿ ಹೋಗಿ ಕೇಳ್ತಾರೆ ಅವರು. ಈ ಪ್ರಶ್ನೆಗೆ ಆನ್ಸರ್ ಅನ್ನ ಅವ್ರು ಕೊಟ್ಬಿಡ್ತಾರೆ. ಸಿದ್ದನಾಕ ಮತ್ತೆ ಅವರ ತಂಡ ಇಡೀ ಆವತ್ತಿನ ಸಂದರ್ಭದಲ್ಲಿ ಎಲ್ಲ ಯುವಕರು, 15 ವರ್ಷ, 18, 20, 22 ವರ್ಷ ಯುವಕರು, ದಲಿತ ಯುವಕರು, ರಕ್ತ ಕುದೀತಾ ಇರ್ತೈತೆ. ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಆವತ್ತಿನ ಸಂದರ್ಭದಲ್ಲಿ ಸಾಧ್ಯ ಆಗೋದಿಲ್ಲ, ಕಾದು ಕುಳಿತಿರ್ತಾರೆ. 1817ನೇ ಇಸ್ವಿನಲ್ಲಿ ಏನು ಬ್ರಿಟಿಷ್ ಆಡಳಿತವರು ಬರ್ತಾರೆ, SS ಸ್ಟೆಂಡನ್ ಅಂತ ಬರ್ತಾರೆ. ಅವ್ರಿಗೆ ಹೆಂಗೋ ಗೊತ್ತಾಗುತ್ತೆ ಇವರು ಎರಡನೇ ಬಾಜಿರಾಯನ ವಿರುದ್ಧ ದಲಿತ ಸಮುದಾಯದವರು ದಂಗೆ ಏಳೋದಕ್ಕೆ ರೆಡಿ ಇದ್ದಾರೆ ಅಂತ. ಇವ್ರನ್ನ ನಮ್ಮ ಈ ದಲಿತ ಸಮುದಾಯದ ನಮ್ಮ ಭೇಟಿ ಮಾಡಿ ಚರ್ಚೆ ಮಾಡ್ತಾರೆ. ನೀವು ಎರಡನೇ ಬಾಜಿರಾಯನ ವಿರುದ್ಧ ನಮ್ಮ ಜೊತೆ ಸೇರಿ ಅವನ ಬಗ್ಗು ಬಡಿಯೋದಕ್ಕೆ ನೀವು ಸಿದ್ಧ ಅಂತ ಕೇಳ್ತಾರೆ. ಆಯ್ತು, ನಾವು ಸಿದ್ಧ ಆಗಿದ್ದೀವಿ ಅಂತ ಹೇಳ್ಬಿಡ್ತಾರೆ. 500 ಜನ ಆವತ್ತಿನ ಸಿದ್ದನಾಕ ತಂಡದ ದಲಿತ ಸಮುದಾಯದವರು ಅವರು ಎಲ್ಲ ಎಂಗೇಜ್ ಹುಡುಗರು. ಅವರಿಗೆ 500 ಜನಕ್ಕೆ ಏನೋ ಬ್ರಿಟಿಷ್ ಆಡಳಿತ ಸರ್ಕಾರಗಳು ವಿದ್ಯೆ ಏನು ಗನ್ನನ್ನ ಶೂಟ್ ಮಾಡ್ತಕ್ಕಂಥ ವಿದ್ಯೆಯನ್ನ ಕಲಿಸ್ಬಿಡ್ತಾರೆ.
ಜನರನ್ನ ಶೂಟ್ ಮಾಡ್ತಕ್ಕಂಥ ವಿದ್ಯೆಯನ್ನ, ಗನ್ನುಗಳನ್ನು ಶೂಟ್ ಮಾಡ್ತಕ್ಕಂಥ ವಿದ್ಯೆಯನ್ನ ಕಲಿಸ್ಬಿಡ್ತಾರೆ. ಕಲಿಸಿದ ನಂತರ ಡೇಟು ಫಿಕ್ಸ್ ಮಾಡ್ತಾರೆ. 1817ರಲ್ಲಿ ಆವತ್ತು ಬಾಂಬೆನಲ್ಲಿ ಏನು ಹೋರಾಟ, 1818ನೇ ಇಸ್ವಿಗೆ ಹೋರಾಟ ಫಿಕ್ಸ್ ಆಗ್ಬಿಡುತ್ತೆ. 1817ನೇ ಇಸ್ವಿ ಡಿಸೆಂಬರ್ 30ನೇ ತಾರೀಕು, 31ನೇ ತಾರೀಕು ಅವರು ಏನು ಕಾಲ್ನಡಿಗೆ ಮೂಲಕ ಹೋಗ್ತಾರೆ. ಸಿದ್ದನಾಕ, ದಲಿತ ಸಮುದಾಯ ಮತ್ತೆ ಒಂದಷ್ಟು ಬ್ರಿಟಿಷ್ ಆಡಳಿತ ಸೈನ್ಯದವರು 20 ಕಿಲೋಮೀಟರ್ ನಡೀತಾರೆ. 20 ಕಿಲೋಮೀಟರ್, ಊಟ ಇಲ್ಲ. 20 ಕಿಲೋಮೀಟರ್ ನಡೆದು ಬೆಳಿಗ್ಗೆ 9 ಗಂಟೆಗೆ ಸಿಂಧೂ ನದಿ ಹತ್ರ ಹೋಗ್ತಾರೆ. ಅಲ್ಲಿ ಸಿಂಧೂ ನದಿ ಪಕ್ಕದಲ್ಲಿರ್ತಕ್ಕಂಥದ್ದೇ ಕೋರೆಗಾಂವ್, ಅದೊಂದು ಗ್ರಾಮ. ಆ ಗ್ರಾಮಕ್ಕೆ ಬೆಳಿಗ್ಗೆ 9 ಗಂಟೆಗೆ ಹೋಗ್ತಾರೆ. ಆಗಾಗಲೇ ಏನು ಎರಡನೇ ಬಾಜಿರಾಯನ ಒಂದು ತಂಡ ಅಲ್ಲಿ ಬೀಡು ಬಿಟ್ಟಿರುತ್ತೆ. ಅವ್ರು ಎಷ್ಟಿದ್ದಂದ್ರೆ 28,000 ಸೈನಿಕರಿದ್ರು. ಅದರಲ್ಲಿ 20,000 ಸೈನಿಕರು ಕುದುರೆಗಳಲ್ಲಿ ಬಂದಿದ್ರು, 8,000 ಸೈನಿಕರು ನಡ್ಕೊಂಡ್ ಬಂದಿದ್ರು. ಒಟ್ಟು 28,000 ಸೈನಿಕರು ಎರಡನೇ ಬಾಜಿರಾಯನ ತಂಡ. ದಲಿತ ಸಿದ್ದನಾಕನ ತಂಡ ಎಷ್ಟಿದ್ರು ಅಂದ್ರೆ ಕೇವಲ 500 ಜನ ಇದ್ರು. 500 ಜನ ಇದ್ರು. ಇವರಿಗೆಲ್ಲ ಮದ್ದು ಗುಂಡುಗಳನ್ನ, ಪ್ರತಿಯೊಂದು ವ್ಯವಸ್ಥೆನ ಬ್ರಿಟಿಷ್ ಆಡಳಿತ ಮಾಡಿತ್ತು. ಯುದ್ಧ ಸ್ಟಾರ್ಟ್ ಆಗುತ್ತೆ. ಆ ಯುದ್ಧದಲ್ಲಿ ಸುಮಾರು 500 ಜನ 5,000 ಜನ ಎರಡನೇ ಬಾಜಿರಾಯನ ಏನು ಅಲ್ಲಿನ ಸೈನಿಕರು ಸಾವಾಗ್ತಾರೆ. ಅನೇಕರು ಹೊರಗ ಓಡೋಗ್ಬಿಡ್ತಾರೆ. ನಂತರ ನಮ್ಮ ಸಿದ್ದನಾಕನ ತಂಡದ 500 ತಂಡದಲ್ಲಿ ಸಿದ್ದನಾಕ ಸೇರಿ 22 ಜನ ಸಾವನ್ನಪ್ತಾರೆ. ಆ ಸಾವನ್ನಪ್ಪದ ದಿವಸ 1818ನೇ ಜನವರಿ 1ನೇ ತಾರೀಕು ಅಲ್ಲಿ ಫ್ಲಾಗನ್ನ ಬ್ರಿಟಿಷ್ ಆಡಳಿತ ವಿಜಯೋತ್ಸವನ ಫ್ಲಾಗನ್ನ ಹಾಯ್ಸ್ಟ್ ಮಾಡ್ತಾರೆ. ಅದಾದ ನಂತರ 1921ನೇ ಇಸ್ವಿನಲ್ಲಿ ಏನು ಅಲ್ಲಿ ಕೋರೆಗಾಂವ್ದಲ್ಲಿ ಏನು ಬ್ರಿಟಿಷ್ ಆಡಳಿತನವರು ನಮ್ಮ ಸಿದ್ದನಾಕನ ತಂಡದ 22 ಜನ ಮರಣ ಹೊಂದಿರ್ತಾರೆ. ಅವರ ಎಲ್ಲರ ಹೆಸರುಗಳನ್ನ ಕೆತ್ತಿ ಅಲ್ಲಿ ವೀರಸೌಧವನ್ನ ಕಟ್ಟಿ ವಿಜಯ ಸ್ತಂಭವನ್ನ ಸ್ಥಾಪನೆ ಮಾಡ್ತಾರೆ. ಅಲ್ಲಿ 22 ಕುಶಾಲ ತೋಪುಗಳನ್ನ ಗೌರವಾರ್ಥವಾಗಿ ಅದು ಶೂಟ್ ಮಾಡಿ ಅಲ್ಲಿ ಎಲ್ಲರ ಹೆಸರನ್ನ ಕೆತ್ತಿ ಅದು ಸುಮಾರು 65 ಅಡಿ ವಿಜಯ ಸ್ತಂಭನ ಸ್ಥಾಪನೆ ಮಾಡ್ತಾರೆ ಬ್ರಿಟಿಷ್ ಆಡಳಿತ. 1922ನೇ ಇಸ್ವಿಗೆ ಮಾಡ್ತಾರೆ. ಅದಾದ ನಂತರ 21ಕ್ಕೆ ಮಾಡ್ತಾರೆ. 22ಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ರಿಟಿಷ್ ಆಡಳಿತದಲ್ಲಿ ಲಂಡನ್ಗೆ ಬಾರಟ್ಲಾಗೆ ಹೋಗ್ತಾರೆ ವಿದ್ಯಾಭ್ಯಾಸ ಮಾಡೋದಕ್ಕೆ. ಆ ವಿದ್ಯಾಭ್ಯಾಸ ಮಾಡೋದಕ್ಕೆ ಹೋದ ನಂತರ ಅಲ್ಲಿ ಲೈಬ್ರರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಬ್ರಿಟಿಷ್ ಆಡಳಿತ ಭಾರತದಲ್ಲಿ ಏನೆಲ್ಲ ದಾಳಿಗಳು ಮಾಡಿದ್ರು, ಅವರ ಕುರುಹುಗಳು ಏನು, ಅದೆಲ್ಲವನ್ನ ಸ್ಟಡಿ ಮಾಡ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಲ್ಲಿ ಪುಸ್ತಕ ಸಿಗುತ್ತೆ. 1818 ಜನವರಿ 1ನೇ ತಾರೀಕು ಏನು ಕೋರೆಗಾಂವ್ ವಿಜಯೋತ್ಸವನ ಏನಾಯಿತು ಅದು ಸಿಗುತ್ತೆ. ಅದಾದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 5 ವರ್ಷಗಳ ಕಾಲ ಅದನ್ನ ಸಂಪೂರ್ಣವಾಗಿ ಸ್ಟಡಿ ಮಾಡ್ತಾರೆ, ಓದ್ತಾರೆ. ಅದುವರೆಗೂ ಯಾರಿಗೂ ಗೊತ್ತಿಲ್ಲ, ಅಥವಾ ಗೊತ್ತಿದ್ರು ಯಾರು ಆ ವಿಚಾರವನ್ನು ತಂದಿಲ್ಲ. ಆದ ನಂತರ 5 ವರ್ಷ ಸ್ಟಡಿ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆಗೆ ಬಂದಾಗ 1927ನೇ ಇಸ್ವಿಗೆ ಮೊಟ್ಟ ಮೊದಲನೇ ಬಾರಿಗೆ ಆ ಸ್ಥಳಕ್ಕೆ ಹೋಗ್ತಾರೆ. 65 ಅಡಿ ಇದ್ದಂತ ಏನು ಆ ವಿಜಯ ಸ್ತಂಭ ಎಲ್ಲ ಮುಚ್ಚೋಗಿರುತ್ತೆ, ಹಾಳಾಗಿರುತ್ತೆ. ಅದನ್ನು ಎಲ್ಲವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕ್ಲೀನ್ ಮಾಡಿ, ಆ ನಂತರ ಅವತ್ತು ಏನು 1927 ಜನವರಿ 1ನೇ ತಾರೀಕು ಮೊಟ್ಟ ಮೊದಲನೇ ಬಾರಿಗೆ 109 ವರ್ಷ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರಾರು ಜನರಲ್ಲಿ ಅಲ್ಲಿ ಹೋಗಿ ದೀರ್ಘದಂಡವನ್ನ ನಮಸ್ಕಾರವನ್ನ ಮಾಡ್ತಾರೆ. ಅಂದಿನಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿರೋವರೆಗೂ ಕೂಡ ಪ್ರತಿ ವರ್ಷ ಭಾರತ ದೇಶದಲ್ಲಿ ಎಲ್ಲೇ ಇದ್ರೂ ಕೂಡ ಅಲ್ಲಿಗೆ ವಿಜಯ ಕೋರೆಗಾಂವ್ಗೆ ಹೋಗಿ ನಮನವನ್ನ ಸಲ್ಲಿಸ್ತಾ ಇದ್ರು.